ನಮೋ ನಮೋ ಸೃಷ್ಟಿಪಾಲಕನೇ ನಮೋ.
ನಮೋ ನಮೋ ಸೃಷ್ಟಿಪಾಲಕನೇ ನಮೋ.
ನಮೋ ನಮೋ ಭುವಿ ರಕ್ಷಕನೇ ನಮೋ.
ನಮೋ ನಮೋ ಭುವಿ ರಕ್ಷಕನೇ ನಮೋ.
ಪಾವನಾತ್ಮನೇ ನಮೋ ನಮೋ.
ಪಾವನಾತ್ಮನೇ ನಮೋ ನಮೋ.
ನಮ್ಮ ದಿನ ಪ್ರಾರಂಭವಾಗುವುದು ತ್ರಯೇಕ ದೇವರನ್ನು ನೆನೆಸುತ್ತಾ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಎಂಬ ಪ್ರಾರ್ಥನೆಯನ್ನು ಪ್ರಾರ್ಥಿಸುತ್ತಾ ನಮ್ಮನ್ನೇ ಆಶೀರ್ವದಿಸಿಕೊಳ್ಳುತ್ತೇವೆ. ದೇವಾಲಯದ ಗಂಟೆನಾದ ಕೇಳಿದಾಗ ಪಿತನ, ಸುತನ, ಪವಿತ್ರಾತ್ಮನ ನಾಮದಲ್ಲಿ ಎಂದು ಪ್ರಾರ್ಥಿಸುತ್ತೇವೆ. ನಾವು ಹುಟ್ಟಿದಾಗ ನಮಗೆ ಪಿತನ, ಸುತನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನವನ್ನು ನೀಡಲಾಗುತ್ತದೆ. ನಮ್ಮ ಜೀವನದಲ್ಲಿ ತ್ರಯೇಕ ದೇವರು ನಿನ್ನೆಯ ಅನುಭವವು, ಇಂದಿನ ಸ್ಫೂರ್ತಿಯೂ, ನಾಳಿನ ಭರವಸೆಯೂ ಆಗಿದ್ದಾರೆ. ಭರವಸೆಯನ್ನು ನೀಡುವ ತ್ರಯೇಕ ದೇವರನ್ನು ಸ್ಮರಿಸುತ್ತಾ ನಮ್ಮ ದೈನಂದಿನ ಜೀವನದಲ್ಲಿ ಮುಂದೆ ಸಾಗೋಣವೇ.
ತ್ರಯೇಕ ದೇವನೇ ನಮೋ ನಮೋ. ತ್ರಯೇಕ ದೇವನೇ ನಮೋ ನಮೋ. ತ್ರಯೇಕ ದೇವನೇ ನಮೋ ನಮೋ.